Hi hello friends, welcome to kisha channel. ಇವತ್ತೊಂದೊಳ್ಳೆ video content ಜೊತೆ ಬಂದಿದ್ದೀವಿ. ಅಂದರೆ ಎಲ್ಲ ಕಡೆ ಸ್ಕೂಲಲ್ಲಿ ಮಕ್ಕಳಿಗೆ ತಾಯಿ ಹೆಸರಿನಲ್ಲಿ ಗಿಡ ನೆಡಿ ಅಂದ್ಬಿಟ್ಟು ಪ್ರೋಗ್ರಾಮ್ ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಅಕ್ಕನ ಮಗನೂ ಕೂಡ ಕೊಟ್ಟಿದ್ದರು. ನಾವಿದು ಈ ಕನಕಾಂಬ್ರದ್ದು ಏನಿದೆ ಅದನ್ನು ಇಡೋಣ ಅಂತ ಡಿಸೈಡ್ ಮಾಡಿದ್ವಿ. ಬನ್ನಿ ಆಂಟಿ, ನಾವು ಗಿಡ ನೋಡೋದನ್ನ ಫೋಟೋ ತೆಗೆದು ನಮ್ಮ ಕ್ಲಾಸ್ ಟೀಚರ್ಗೆ ಕಳಿಸ್ಬೇಕು ಅಂತ ಕರೆದ. ಅಂದರೆ ಎಲ್ಲ ಅವ್ರ ಗಿಡ ನೆಡೋದನ್ನ ಫೋಟೋ ತೆಗೆದು ಕ್ಲಾಸ್ ಟೀಚರ್ಗೆ ಕಳಿಸ್ಬೇಕಂತೆ. ಸೊ ಹಾಗಾಗಿ ಕರೆದ ನನ್ನನ್ನು. ಸೊ ನಾನು ಹೋಗೋದು ಹೋಗಿದ್ದೀನಿ, ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ. ಸ್ವಲ್ಪ ಗುಂಡಿ ತೆಗಿತಿದ್ದ, ಆಗಲಿಲ್ಲ. ಅವ್ನ ಕೈ ಸುಸ್ತಾಗೋದ. ಆಮೇಲೆ ನನ್ನನ್ನು ಸ್ವಲ್ಪ ಆಂಟಿ ಗುಂಡಿ ತೊಳ್ಕೊಡಿ ಅಂತ ಕೇಳ್ದೆ. ಅಂದರೆ ಆಗ್ತಾನೆ ಒಂದು 2 ದಿನ ಆಗಿತ್ತು ಮಳೆ ಹೋದು. ನಿಮಗೂ ಗೊತ್ತಿರ್ಬೋದು ಫ್ರೆಂಡ್ಸ್, ಈಗಿನ ಜನ್ರೇಷನ್ ಏನಿದೆ, ನಮ್ಮ ಜನ್ರೇಷನ್ನು ಈ ನೆಡೋದಕ್ಕಿಂತ ಕಡ್ದಾಕದೇ ಜಾಸ್ತಿ ಆಗಿದೆ. ಅಂದರೆ ನಮ್ಮದು ಸ್ವಾರ್ಥಕ್ಕೆ ಅಂತಲೇ ಹೇಳ್ಬೋದು. ಈ ಮನೆ ಕಟ್ಟೋದೊಂದು, ಈ ಮರ ಗಿಡಗಳು ಕಡಿಯೋದ್ರಿಂದ ಬೇರೆ ಯಾರಿಗೂ ಲಾಸ್ ಇಲ್ಲ, ನಮಗೆ ಲಾಸು ಅಂತಲೇ ಹೇಳ್ಬೋದು. ಅಂದರೆ ಆಮ್ಲಜನಕದ ಪ್ರಾಬ್ಲಮ್ ಆಗುತ್ತೆ. ಮೇಯ್ನ್ ಥಿಂಕ್ ಅಂದರೆ ಈ ಪಕ್ಷಿಗಳ ಪಾಪ ಎಲ್ಲಿ ಅವು ಗೂಡು ಕಟ್ಟೋಕ್ಕೆ, ಅವ್ರ ಮನೆ ಸಂಸಾರ ನೋಡ್ಕೊಳಕ್ಕೆ ಮರ ಗಿಡಗಳೇ ಬೇಕಲ್ವ. ನಾವು ಅದನ್ನೇ ಕಡಿತಿದ್ರೆ ಅವು ತಾನೇ ಏನು ಮಾಡ್ತಾರೆ? ಸೊ ಅದ್ರ ಬಗ್ಗೆನೂ ಸ್ವಲ್ಪ ಥಿಂಕ್ ಮಾಡಬೇಕಾಗುತ್ತೆ ನಾವು. ನಾನು ಇದ್ರ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡಿದೆ. ಆಗ ನೋಡಿದೆ ಒಂದು ಲೈನು, ಫಲ ಬಿಡುವ ಮರಗಳನ್ನು ಬೆಳೆಸುವುದು ಇದರ ಉದ್ದೇಶವಾಗಿದೆ, ಮುಂಬರುವ ದಿನಗಳಲ್ಲಿ ಇದರಿಂದ ಆದಾಯ ಕೂಡ ಪಡೆಯಬಹುದು ಅನ್ನೋದೊಂದು ಲೈನ್ ಇತ್ತು. ನನಗಂತೂ ಈ ಲೈನ್ ತುಂಬಾ ಇಷ್ಟ ಆಯಿತು. ಅಂದರೆ ಫಲದಿಂದ ಮುಂದೆ ಆದಾಯ ಕೂಡ ಆಗುತ್ತೆ. ಈಗಿನ ಮಕ್ಕಳು ಈ ವಯಸ್ಸಲ್ಲಿ ಇಟ್ಟರೆ ಅವ್ರು ಒಂದು ಸ್ವಲ್ಪ ದೊಡ್ಡವರಾಗಿ ಕಾಲೇಜ್ ಮಟ್ಟಕ್ಕೆ ಹೋಗೋಷ್ಟ್ರೊಳಗೆ ಅವ್ರಿಂದ ಫಲನೂ ಸಿಗುತ್ತೆ, ಅವ್ರಿಗೆ ಒಂಥರ ಖುಷಿ ಆಗುತ್ತೆ ಅಲ್ವಾ. ಹಾಗೆ ಈ ಗಿಡ ನೆಡೋದನ್ನ ಫೋಟೋ ತೆಗ್ದು ತಾಯಿ ಜೊತೆ ಇರೋ ಫೋಟೋ ಕಳಿಸಿದ್ರೆ ಗೌರ್ಮೆಂಟ್ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಅನ್ನೋದು ವಿಷಯ ಗೊತ್ತಾಯಿತು. ಅದು ಹೇಗೆ ಏನು ಸರ್ಟಿಫಿಕೇಟ್ ಯಾವ ಥರ ಇರುತ್ತೆ ಅಂತಲೂ ನನಗೂ ಇನ್ನೂ ಗೊತ್ತಿಲ್ಲ. ಒಂದು ವೇಳೆ ಆ ಸರ್ಟಿಫಿಕೇಟ್ ಏನಾದರೂ ನನ್ನ ಕೈಗೆ ಸಿಕ್ಕಿದ್ರೆ ನಾನು ಅದ್ರ ಫೋಟೋ ತೆಗ್ದು ಹಾಕ್ತೀನಿ. ಈಗ ಫೈನಲಿ ಗುಂಡಿ ತೋಡಾಯಿತು. ಇದಕ್ಕೆ ಸ್ವಲ್ಪ ಗೊಬ್ಬರ, ಅಂದರೆ ನಮ್ಮದು ತಿಪ್ಪೆಯಲ್ಲೇ ಗೊಬ್ಬರ ಇತ್ತು, ಆ ಗೊಬ್ಬರ ಕೂಡ ಹಾಕ್ತಾಯಿದ್ದೀವಿ. ಸ್ವಲ್ಪ ಗೊಬ್ಬರ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಇಲ್ಲಿ ನಾವು ಎಷ್ಟು ಮರಗಳನ್ನ ಬೆಳೆಸಿದ್ದೀವಿ ಅಂತ ನೋಡಿರ್ಬೋದು. ಇದೊಂದು 3 ಇಯರ್ಸ್ 4 ಇಯರ್ಸ್ ಅನಿಸುತ್ತೆ. 4 ಇಯರ್ಸ್ ಬ್ಯಾಕ್ ನಾನೇ ನೆಟ್ಟಿರುವಂತಹ ಮರ ಗಿಡಗಳು ಚಿಕ್ಕ ಚಿಕ್ಕ ಗಿಡ ಆಗಿತ್ತು. ಇವಾಗ ಪರವಾಗಿಲ್ಲ, ಒಂದು ಲೆವೆಲಿಗೆ ಬೆಳೆದಿದೆ. ಅಂದರೆ ಇಲ್ಲಿ ಸೈಟ್ ಇತ್ತಲ್ವ, ಸೈಟ್ ಖಾಲಿಯಾಗಿ ಸುಮ್ಮನೆ ಜಾಗ ಬಿಡೋದು, ಮರಗಳನ್ನಾರ ಬೆಳೆಸೋದು ಅಂದ್ಬಿಟ್ಟು ತುರ್ಪೆನ್ ಮರ ಅಂತ ಏನು ಹೇಳ್ತಾರೆ, ತುರ್ಪೆನ್ ಗಿಡ ಸಸಿನ ತಂದು ಹಾಕಿದ್ದು ನಾನು ನಮ್ಮ ತಂದೆ ಇಬ್ಬರು ಸೇರಿಕೊಂಡು ನೆಡೋಣ, ಇಲ್ಲಿ ಖಾಲಿ ಯಾಕೆ ಬಿಡೋದು ಅಂದ್ಬಿಟ್ಟು ನೆಟ್ಟಿದ್ವಿ ಅಷ್ಟೇ. ಈಗ ಗೊಬ್ಬರ ಹಾಕಾಯಿತು. ಇವಾಗ ಆಲ್ರೆಡಿ ಏನು ಕನಕಾಂಬ್ರದ ಗಿಡ ಕಿತ್ಕೊಂಡು ಬಂದಿದ್ವಿ, ಅದನ್ನ ನೆಡ್ತಾ ಇದ್ದೀವಿ. ಇದು ನೆಟ್ಟಾದಮೇಲೆ ಅವ್ರ ಮಮ್ಮಿ ಜೊತೆ ನಿಂತ್ಕೊಂಡು ಒಂದು ಫೋಟೋ ತೆಗೆದು ಅವ್ರ ಕ್ಲಾಸ್ ಟೀಚರ್ ಏನಿದ್ದಾರೆ ಅವ್ರು ಕಳಿಸ್ಬೇಕಾಗಿತ್ತಷ್ಟೇ. ಇದ್ರ ಉದ್ದೇಶ ಏನಾದರೂ ನಿಮಗೆ ಗೊತ್ತಿದ್ದರೆ, ಯಾಕೆ ಈ ಥರ ಮಾಡ್ತಿದ್ದಾರೆ ಗೌರ್ಮೆಂಟ್ ಕಡೆಯಿಂದ ಅಂತ ಗೊತ್ತಿದ್ದರೆ ನಮಗೂ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಫೈನಲಿ ಗಿಡ ನೆಟ್ಟಾಯಿತು. ಈ ಗಿಡನ ಚೆನ್ನಾಗಿ ಆರೈಕೆ ಮಾಡಿ ಈ ಗಿಡನ ಚೆನ್ನಾಗಿ ಬೆಳೆಸ್ತೀವಿ. ಅದಕ್ಕೆ ಟೈಮ್ ಟೈಮ್ಗೆ ಗೊಬ್ಬರ ನೀರು ಆಗಿರ್ಬೋದು ಚೆನ್ನಾಗಿ ಕೊಟ್ಟು ಬೆಳೆಸ್ತೀವಿ ಅಂತ ಹೇಳ್ತಾ, ಅಂದರೆ ಒಂದು 2 ತಿಂಗಳು ಬಿಟ್ಕೊಂಡು ಆಫ್ಟರ್ ವೀಡಿಯೋ ತೋರಿಸ್ತೀನಿ ಯಾವ ಥರ ಗಿಡ ಬೆಳೆದಿದೆ ಅಂತಲೂ. ಈ ವಿಡಿಯೋ ನೋಡ್ತಾ ಇರೋರಿಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಹೊಸ್ದಾಗಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಬಟನ್ನ ಮರೀದೆ ಪ್ರೆಸ್ ಮಾಡಿ. ಅದರಿಂದ ಏನು ಅಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಹಾಕಿದ ತಕ್ಷಣ ನೀವು ನನ್ನ ವಿಡಿಯೋನ ನೋಡ್ಬೋದು ಅಂತಷ್ಟೇ. Thank you for watching.